Samaasagalu ಬಗ್ಗೆ ನೋಡ್ಕೊಳ್ಳೋಣ ಈಗ, TETಗೆಲ್ಲ ಯೂಸ್ ಆಗುತ್ತೆ. ಇಲ್ಲೇನಂದರೆ ಈಗ ತತ್ಪುರುಷ ಸಮಾಸ ಮೊದಲನೇ ಪಾರ್ಟ್, ಓಕೆನಾ? ತತ್ಪುರುಷ ಸಮಾಸದಲ್ಲಿ ಹೆಂಗೆ ಅಂದರೆ, ಇಲ್ಲಿ ನೋಡಿ, ಮಳೆಯ ಮತ್ತು ಕಾಲ ಎಂಬ ಎರಡೂ ಪದಗಳನ್ನು ಸೇರಿಸಿ ಮಳೆಗಾಲ ಅಂತ ಹೇಳಿದ್ದಾರೆ. ಹೀಗೆ ಕಾಲದ ಉಳಿತಾಯ, ನಮಗೆ ಟೈಮ್ ಕೂಡ ಸೇವ್ ಆಗಬೇಕು, ಅರ್ಥ ಕೂಡ ಚೆನ್ನಾಗಾಗಬೇಕು. ಅದನ್ನು ನಾವೇನಂತ ಕರಿತೀವಿ? ತತ್ಪುರುಷ ಒಂದು ಸಮಾಸ ಅಂತ ಕರಿತೀವಿ, ಓಕೆನಾ? ಅದರಲ್ಲಿ ಪೂರ್ವ ಪದ ಅಂದರೆ ಫಸ್ಟ್ ಬರುತ್ತಲ್ಲ ಅದು, ಉತ್ತರ ಪದದ ಅರ್ಥ ಪ್ರಧಾನವಾಗಿರಬೇಕು ಅಂತ ಹೇಳಿದರೆ ಅದೇ ತತ್ಪುರುಷ ಸಮಾಸ ಅಂತ. ಇಷ್ಟು ಎಕ್ಸಾಂಪಲ್ಸ್ ಇದೆ. ಇದನ್ನು ನಾನು ಕೋಡ್ ವರ್ಡ್ ಹೆಂಗೆ ಅಂದರೆ, ಒಂದು ಅರಮನೆ ಇರುತ್ತೆ. ಆ ಅರಮನೆಯಲ್ಲಿ ಮನೆಗೆಲಸಕ್ಕೆ ಒಬ್ಬ ವಯೋವೃದ್ಧ ಇರ್ತಾನೆ. ಅವನು ಹಗಲುಗನಸನ್ನು ಕಾಣ್ತಾ ಇರ್ತಾನೆ. ಆ ಕನಸಲ್ಲಿ ಅವನಿಗೇನಾಗಿರುತ್ತೆ ಅಂದರೆ, ಮಳೆಗಾಲದಲ್ಲಿ ಅವನಿಗೆ ತಲೆನೋವು ಬಂದ್ಬಿಟ್ಟಿರುತ್ತೆ. ತಲೆನೋವು ಬಂದಾಗ ಮಲ್ಲಿಗೆ ಹೂವು ಮತ್ತು ಬೆಟ್ಟದಾವರೆಯನ್ನು ಸ್ಮೆಲ್ ಮಾಡಿದಾಗ ಅವನಿಗೆ ತಲೆನೋವು ಹೋಗುತ್ತೆ. ಇದು ಕೋಡ್ ವರ್ಡ್. ಇನ್ನು ಕರ್ಮಧಾರೆಯ ಸಮಾಸದಲ್ಲಿ ಪೂರ್ವೋತ್ತರ ಪದಗಳು ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿಯಾಗುವ ಸಮಾಸ. ಓಕೆ, ಅರ್ಥ ಆಗಲಿಲ್ಲ ಅಂದರೆ ಮತ್ತೆ ಹೇಳ್ಕೊಡ್ತೀನಿ. ಇದು ಹೆಂಗೆ ಅಂದರೆ ವಿಶೇಷಣವಾಗಿರುತ್ತೆ. ಈಗ ಮರ ವಿಶೇಷಣ ಇಲ್ಲ, ಹಿರಿದಾದ ಮರ ಹೆಮ್ಮರ, ತಾವರೆ ವಿಶೇಷಣ ಅಲ್ಲ, ಕೆಂಪಾದ ತಾವರೆ ಕೆಂದಾವರೆ, ನುಡಿ ಎಂಥ ನುಡಿ, ಮೆಲ್ಲಗೆ ಮಾತಾಡ್ತಾ ಇದ್ದಾರೆ, ಮೆಲ್ನುಡಿ, ಪ್ರಕಾಶ ದಿವ್ಯವಾದ ಪ್ರಕಾಶ, ಜೇನು ಬರೀ ಜೇನಲ್ಲ, ಹಿರಿದಾದ ಜೇನು ಹೆಜ್ಜೇನು, ಕನ್ನಡ ಅದೆಂಥ ಕನ್ನಡ, ಹೊಸಗನ್ನಡ, ಮಾವು ಎಂಥ ಮಾವು, ಇಮ್ಮಾವು, ಮಾತು ಮೆಲ್ಲಗಿನ ನುಡಿ ಮೆಲ್ವಾತು, ಕನ್ನಡ ಹೊಸಗನ್ನಡ, ಈ ಥರದ ಏನಂತಾರೆ ಕರ್ಮಧಾರೆಯ ಸಮಾಸ. ಇದರಲ್ಲಿ ಏನಾಗಿರುತ್ತೆ ಅಂದರೆ ಪೂರ್ವ ಪದದ ಅರ್ಥ ಪ್ರಧಾನವಾಗಿರುತ್ತೆ. ಅದು ಬರೀ ಮಾವು ಆಗಿರ್ತಿದ್ರೆ ಅದಕ್ಕೆ ಏನು ಅರ್ಥ ಇರ್ತಿರಲಿಲ್ಲ. ಅದೆಂಥ ಮಾವು, ಇನಿದು ಮಾವು, ಇಮ್ಮಾವು, ಅದು ಬರೀ ಜೇನಲ್ಲ ಹೆಜ್ಜೇನು. ಸೊ ಅದಕ್ಕೆ ಏನಾಗಿರುತ್ತೆ, ಪೂರ್ವ ಪದದ ಅರ್ಥ ಪ್ರಧಾನವಾಗಿರುತ್ತೆ. ಇನ್ನು ಅಂಶಿ ಸಮಾಸ. ಅಂಶಿ ಸಮಾಸ ನೋಡೋದಾದರೆ ಇದರಲ್ಲಿ ಏನಾಗುತ್ತೆ ಅಂದರೆ it's very easy. Body ಪಾರ್ಟ್ಸನ್ನು ಹೇಳೋದು. ಕೈಯ ಅಡಿ, ಕೈ ಕೆಳಗೆ ಅಂತ ಅಂಗೈ ಅಂತಾರೆ. ತಲೆಯ ಮುಂದೆ ಮುಂದಲೆ, ಕೆಳಗಿನ ತುಟಿನ ಕೆಂದುಟಿ ಅಂತ ಕರೀತಾರೆ. ಕಾಲಿನ ಮುಂದು ಅಂತ ಇದೆ, ಓಕೆನಾ? ಅದನ್ನೇನಂತ ಕರೀತಾರೆ, ಮುಂಗಾಲು ಅಂತ ಅವರು ಏನು ಮಾಡ್ತಾ ಇದ್ದಾರೆ ಅಲ್ಲಿ ಕರೀತಾ ಇದ್ದಾರೆ. ಸೊ ಬಾಡಿ ಪಾರ್ಟ್ಸ್ ಅಂದರೆ ಅದು ಅಂಶಿ ಸಮಾಸ, ಈಸಿಯಾಗಿ ನೆನ್ಪಿಟ್ಕೊಳ್ಳಿ. ದ್ವಂದ್ವ ಅಂದರೆ ದ್ವಂದ್ವ ಸಮಾಸ ಅಂದರೆ ಒಂದು ಎರಡು ಮೂರು ಹೆಸರುಗಳು ಅಟ್ ಎ ಟೈಮ್ ಬಂದ್ಬಿಡುತ್ತೆ. ರಾಮನು ಲಕ್ಷ್ಮಣನು, ರಾಮ ಲಕ್ಷ್ಮಣರು, ಕೃಷ್ಣನು ಅರ್ಜುನನು, ಕೃಷ್ಣ ಅರ್ಜುನರು, ಆ ಥರ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು, ಗಿಡಗಳು ಮರಗಳು ಬಳ್ಳಿಗಳು, ದ್ವಂದ್ವ ಸಮಾಸ. ಇನ್ನು ದ್ವಿಗು ಸಮಾಸ ಅಂತ ಅಂದರೆ ಸಂಖ್ಯೆ, ನಂಬರ್ಸ್ ಅಂತ. ದ್ವಿಗು ಸಮಾಸ ಅಂದರೆ ದಿಕ್ಕುಗಳಲ್ಲ, ಓಕೆನಾ ಸ್ಟೂಡೆಂಟ್ಸ್, ನಂಬರ್ಸ್ ಅಂತ. ಒಂದು ಕಟ್ಟು ಒಗ್ಗಟ್ಟು, ಎರಡು ಮಡಿ ಇಮ್ಮಡಿ, ಪಂಚಗಳಾದ ಇಂದ್ರಿಯ ಪಂಚೇಂದ್ರಿಯ, ಸಪ್ತಸ್ವರ, ಈ ಥರ ಸ್ಟಾರ್ಟಿಂಗ್ ಏನಿದೆ ಅಲ್ಲಿ ನಂಬರ್ಸ್ ಇದೆ. ಒಗ್ಗಟ್ಟನ್ನು ಸಂಧಿ ರೂಪದಲ್ಲಿ ಮೊದಲು ಬಿಡಿಸಿ ಬರೆದಾಗ ಒಂದು ಕಟ್ಟು ಬರುತ್ತೆ, ಮೂಗಾವುದ, ಇವೆಲ್ಲ ನಂಬರ್ಸ್ ಇದ್ದರೆ ಅದು ದ್ವಿಗು ಸಮಾಸ. ಇನ್ನು ಬಹುವ್ರೀಹಿ ಸಮಾಸ ಅಂದರೆ ಇವಿಷ್ಟೇ ಎಕ್ಸಾಂಪಲ್ಸ್ ಕೇಳೋದು. ಮುಕ್ಕಣ್ಣ, ಹಣೆಗಣ್ಣ, ಚಕ್ರಪಾಣಿ, ಚಂದ್ರಮುಖಿ, ಈ ಥರ ಹೆಸರುಗಳಿದ್ರೆ ಅದನ್ನು ಬಹುವ್ರೀಹಿ ಸಮಾಸ ಅಂತ ಕರಿತೀವಿ. ಇನ್ನು ಕ್ರಿಯಾ ಸಮಾಸ ಅಂದರೆ ಪೂರ್ವಪದ ಉತ್ತರ ಪದ ಎರಡಿರುತ್ತೆ. ಇದು ಪೂರ್ವಪದ, ಇದು ಉತ್ತರ ಪದ, ಓಕೆನಾ? ಇದು ಉತ್ತರ ಪದ ಏನಾಗಿರುತ್ತೆ ಅಂದರೆ ಕ್ರಿಯಾಪದ ಆಗಿರುತ್ತೆ. ತೊಳಿ, ಹತ್ತು, ಕೀಳು, ಮಾಡು, ಬಾಚು, ಎಳೆ, ಆಮೇಲೆ ಕಟ್ಟು, ಮರ್ತೋಗು, ಹಿಡಿ, ಮುಚ್ಚು, ತೆರೆ, ಕಂಗೆಡು, ಇವೆಲ್ಲ ಏನಾಗಿರುತ್ತೆ? ಕ್ರಿಯಾ ಸಮಾಸ ಆಗಿರುತ್ತೆ. ಇನ್ನು ಗಮಕ ಸಮಾಸ ಅಂತ ಏನಂದರೆ, ಗಮಕ ಸಮಾಸದಲ್ಲಿ ಆ ಹುಡುಗ, ಈ ಕಲ್ಲು, ಕಡೆಗೋಲು, ಮಡಿದಡಿಗೆ, ಈ ಥರ ಪೂರ್ವಪದದ ಸರ್ವನಾಮ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರುವಾಗುವ ಸಮಾಸ. ಅದು ಆಗಲ್ಲ ಸಮಾಸ. ಆ ಲೈನ್ಸ್ ನೋಡಿ ಇಲ್ಲಿ, ಆ ಕಲ್ಲು, ಈ ಬೆಕ್ಕು, ನೇಯ್ದ ವಸ್ತ್ರ, ಇದನ್ನು ಕೂಡಿಸಿ ಹೇಳೋಕೆ ಆಗಲ್ಲ, ನಾವು ಕೂಡಿಸಿ ಹೇಳೋಕ್ಕಾಗಲ್ಲ, ಅದನ್ನು ಹಾಗೆ ಹೇಳಬೇಕು. ಸೊ ಇದನ್ನು ನಾವೇನಂತ ಕರಿತೀವಿ? ಗಮಕ ಸಮಾಸ ಅಂತ ಕರಿತೀವಿ. Thank you.